ಬಿಜಾಪುರದಲ್ಲಿ ಕೆಲವೊಂದು ಕೇಳಿ ಬರ್ತಾ ಇದೆ, ಏನು ಅಧಿಕಾರಿಗಳಿಗೆ ಏನಾದ್ರು ಸೂಚನೆ?
ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟ ಸೂಚನೆಯನ್ನ ಕೊಟ್ಟಿದ್ದಾರೆ ನಿನ್ನೆ ಕ್ಯಾಬಿನೆಟ್ನಲ್ಲಿ. ಎಚ್ ಕೆ ಪಾಟೀಲ್ರಿಗೆ, ಕಾನೂನು ಸಚಿವರಿಗೆ, ಗೃಹ ಸಚಿವರು ಪರಮೇಶ್ವರ್ ಅವರಿಗೆ, ಕಂದಾಯ ಸಚಿವರು ಆದಂಥ ಕೃಷ್ಣ ಬೈರೇಗೌಡ ಅವರಿಗೆ ಸ್ಪಷ್ಟವಾದಂಥ ಸೂಚನೆ ಕೊಡ್ತಾರೆ. ಇದನ್ನ ಅತಿಯಾದಂಥ ಇದು ಒಂದು ಹಾವಳಿ ಇದಾಗಿದೆ ಮೈಕ್ರೋ ಫೈನಾನ್ಸ್. ಇದನ್ನು ಅತ್ಯಂತ ಕಠಿಣ ಕ್ರಮಗಳನ್ನು ತಗೊಳ್ಳೋದಲ್ಲದೆ ಇದಕ್ಕೆ ಒಂದು ಬಹಳ ಬಲಿಷ್ಠವಾದಂಥ ಕಾನೂನನ್ನು ತರುವಂಥದ್ದನ್ನು ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಇವತ್ತಿನ ದಿವಸ ನಿನ್ನೆ ತಿಳಿಸಿದ್ದಾರೆ. ನಮ್ಮ ಸಮಕ್ಷಮ ಎಲ್ಲ ಕ್ಯಾಬಿನೆಟ್ ಸದಸ್ಯರಲ್ಲಿ ತಿಳಿಸಿದ್ದಾರೆ. ಆ ಪ್ರಕಾರವಾಗಿ ನಮ್ಮ ಸರ್ಕಾರ ಬಹಳ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಳ್ತೀವಿ, ಕಠಿಣವಾದಂಥ ಕಾನೂನನ್ನು ತರ್ತೀವಿ ಈ ಮೈಕ್ರೋ ಫೈನಾನ್ಸ್ಗಳನ್ನ ನಿಯಂತ್ರಣ ಮಾಡಲಿಕ್ಕೆ.
ಸರ್, ಕುಮಾರಸ್ವಾಮಿ ಅವರು ತಾವು ಅಧಿಕಾರದಿದ್ದಾಗ ಒಂದು ಕಾನೂನು ಬಿಲ್ ತಂದಿದ್ದೆ, ಅದು ಏನಾಯಿತು ಅಂತೇಳಿ ನಿಮ್ಮ ಪ್ರಶ್ನೆ.
ಅದು ಯಾವ ಬಿಲ್ ಅಂದ್ರೆ
ಕುಮಾರಸ್ವಾಮಿ ಅವರು ಇದರದ್ದೇ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟದ ಬಿಲ್ ತಂದಿದ್ದೇನೆ, ಅದು
ಹೌದಾ? ಮತ್ತೆ ಆ ಬಿಲ್ ತಂದಿದ್ರೆ ಮತ್ತೆ ಏನಾಯ್ತು ಅಂತ ಆ ಬಿಲ್ ಪರಿಣಾಮ ಏನಾಗಿದೆ?
ಅದೇ ರಾಜ್ಯ ಸರ್ಕಾರ ಹೇಳ್ಬೇಕು ಆ ಬಿಲ್ ಬಗ್ಗೆ ಅಂತ ಹೇಳಿದ್ರು.
ಆ ಬಿಲ್ ಬಗ್ಗೆ ನಾ ಈಗ ನಾವು ಕಟ್ಟು ಆ ಬಿಲ್ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಡೋರು, ಅದಕ್ಕೆ ಹೆಂಗೆ ಆಗ್ತದೆ ಅಂತ ಹೇಳಿ. ಅವ್ರ ಬಿಲ್ ವರ್ಕ್, ನಿಮ್ಮ ಬಿಲ್ ವರ್ಕ್ ಆಗ್ತಾ ಇಲ್ಲ, ಅದಕ್ಕೆ ಕಠಿಣವಾದಂಥ ಒಂದು ತರುವಂತ ಮಾಡ್ತಾ ಇದ್ದೀವಿ.
ಸರಿ, ಹಾಂ, ಎಸ್ ಎಸ್ ಎಸ್
ಇದು ಬಹಳ ಗಂಭೀರವಾಗಿ ಹೇಳ್ತದೆ. ನಾಳೆ ಮುಖ್ಯಮಂತ್ರಿಗಳು ಬಹಳ, ನಾನು ಇದರಲ್ಲಿ ಲಘುವಾಗಿ ಮಾತಾಡಕ್ಕೆ ಬಯಸೋದಿಲ್ಲ, ಮುಖ್ಯಮಂತ್ರಿಗಳು ಬಹಳ ಗಂಭೀರವಾಗಿ ಇದನ್ನ ಈ ಇದನ್ನು ಮಟ್ಟ ಹಾಕಬೇಕು, ಇದನ್ನ ಈ ರೀತಿ ಇದು ಆಗಬಾರ್ದು, ಆ ರೀತಿ ಕ್ರಮಗಳನ್ನ ಕೈಗೊಳ್ಬೇಕು.
ಸರ್, ಸಂಪುಟ ವಿಸ್ತರಣೆ
ನಮಗೇನು ಗೊತ್ತು, ಮುಖ್ಯಮಂತ್ರಿಗಳು ಗೊತ್ತು, ಮುಖ್ಯಮಂತ್ರಿಗಳ ಪರಮಾಧಿಕಾರ. ಸಂಪುಟ ವಿಸ್ತರಣೆ ಯಾರು ಇರ್ತಾರೆ?
ಸಿ ಎಂ
ಸಿ ಎಂ
ಮುಖ್ಯಮಂತ್ರಿಗಳು. ನಾನು ಕೇಳಿದ್ರೆ ನಾನು ಹೇಳಕ್ಕೆ ಸಿ ಎಂ ಅವರು, ಹೈಕಮಾಂಡ್ ಅವರು.
ನಿಮ್ಮ ಸರ್, ಏನೊಂದು ವಿಜಯಪುರ ಮಾನ ಮೇಯರ್
ಸರ್, ನಾಳೆ ಮೇಯರ್ ಮೇಯರ್ ಚುನಾವಣೆ ಇದೆ ಸರ್.
ಹ್ಮ್
ಮೇಯರ್ ಚುನಾವಣೆ ಇದೆ.
ಮೇಯರ್ ಉಪ ಮೇಯರ್ ಈಗ ಬಿಜೆ
ಅದೇ ಆಯ್ತು, ಚುನಾವಣೆ ಆಗ್ತದೆ,
ಅಲ್ಲ,
ಸರ್
ಬಿಜೆಪಿಯಿಂದ
ನಿಮ್ದಾಗುತ್ತೆ ಅವ್ರದ್ದು ಹೆಂಗೆ
ನೋಡೋಣ, ಗೊತ್ತಾಗ್ತದೆ,
ಸರ್ ಬಿಜೆಪಿ ಈಗ ಎಮ್ ಎಲ್ ಸಿಗಳನ್ನ ಕೆಲವೊಂದು ಮತದಾರನಾಗಿ ಮಾಡಿ ಸಂಖ್ಯಾಬಲ ಹೆಚ್ಚಿಸಿಕೊಂಡು ಸರ್.
ಮಾಡಿದಾರೆ ಸರ್. ನೀವು ನಾಲ್ಕು ಮಂದಿ, ಕಾಂಗ್ರೆಸ್ ನಾಲ್ಕು ಮಂದಿ ಜನ ಮಾಡಿದ್ದಾರೆ
ನಡೀತಿರ್ತದೆ ಇವೆಲ್ಲಾನು ಕೂಡ ಇದರಲ್ಲಿ. ಅದಕ್ಕೆ ನೋಡೋಣ, ನಾಳೆ ಚುನಾವಣೆ ಆಗ್ತದೆ.
ಈಗ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಲೋಕಾಯುಕ್ತ ಕುಣಿಕೆಯಿಂದ ಪಾರಾಗಿರ್ಬೋದು ಮುಡಾ ಹಗರಣ ಸಿ ಎಂ ಅವರು, ಸಿ ಬಿ I ಇದೆ ಮುಂದೆ ನೋಡ್ಕೋತೀವಿ.
ಯಾಕೆ ಸಿ ಬಿ I ನೀವು ಮನಿದತ್ತ ಲೋಕಾಯುಕ್ತರ ಮೇಲೆ ವಿಶ್ವಾಸವಿಲ್ಲ ಅವ್ರಿಗೆ. ಸಿ ಬಿ I ಅಂದ್ರೆ ಏನು, ಅದು ಬಿ ಜೆ ಪಿ ವಿಂಗ್. ಅದು ಲೋಕಾಯುಕ್ತರಿಂದ ತನಿಖೆ ಆಗಿದ್ದು ನಾವು ಇದು ಮಾಡ್ತೀವಿ, ಸಿ ಬಿ ಐದಿಂದ ಇದು ಮಾಡ್ತೀವಿ ಅಂತಂದ್ರೆ, ಲೋಕಾಯುಕ್ತರು ಒಮ್ಮೆ ನಿರ್ಣಯ ಕೊಟ್ಟಾದ್ಮೇಲೆ ಆ ಸಿ ಬಿ ಐ ಕೇಸ್ನು ಕೂಡ ಏನು ಅನ್ನೋದು ಗೊತ್ತಾಗ್ತದೆ, ನಿಮ್ಗೆ ಅರ್ಥ ಆಗ್ತದೆ.
ಸರ್. ಜಿಲ್ಲೆಯಲ್ಲಿ ದರೋಡೆ ಪ್ರಕರಣ ಡೈಲಿ ಜಾಸ್ತಿ ಆಯ್ತು.
ಅದನ್ನ ನಮ್ದು ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಒಂದು ಸುತ್ತ ಇನ್ಸಿಡೆಂಟ್ಸ್ ಆಗಿದಾವು. ಅದನ್ನು ಕೂಡ ಬಹಳ ಕಠಿಣವಾದಂಥ ಕ್ರಮ ಕೈಗೊಳ್ತಾರೆ. ನಮ್ಮಲ್ಲಿ ಕೂಡ ಎಸ್ ಪಿ ಅವರು ಬಹಳ ಒಂದು ಇದರಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಹಳ ಸಮರ್ಥನೂ ಕೂಡ ಇದ್ದಾರೆ ಎಸ್ ಪಿ ಅವರು. ಅವ್ರು ನಾನು ಕೂಡ ಅವ್ರಿಗೆ ಭಾಳ ಭಾಳ ಚರ್ಚೆ ಮಾಡಿದ್ದೀನಿ, ಒಬ್ಬನ ಶೂಟ್ ಮಾಡಿ ಇದು ಮಾಡಿದ್ದೀನಿ. ಹೀಗಾಗಿ ಇದನ್ನು ಹತ್ತಿಕ್ಕುವಂಥದ್ದು ಬರೀ ಕೇವಲ ಆ ಕಡೆ ತಮಿಳುನಾಡು, ಈ ಕಡೆ ಮಹಾರಾಷ್ಟ್ರ, ಬೇರೆ ಮಧ್ಯಪ್ರದೇಶ, ಬೇರೆ ಬೇರೆ ಕಡೆಯಿಂದ ಬಂದು ಇದೆಲ್ಲವೂ ಕೂಡ ಎಲ್ಲ ಕಡೆನೂ ಕೂಡ ನಡೆದು, ಬೀದರ್ನಲ್ಲಾಯಿತು, ಮೈಸೂರಿನಲ್ಲಾಯಿತು, ಇಲ್ಲಿ ಆಯಿತು, ಹೀಗಾಗಿ ಮಂಗಳೂರಿನಲ್ಲಾಯಿತು, ಎಲ್ಲವನ್ನು ಕೂಡ ಮ- ಗೃಹ ಇಲಾಖೆ ಭಾಳ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಟ್ಟಿದ್ದಾರೆ.
ಮಧ್ಯಪ್ರದೇಶ ಹ್ಮ್.
ಭಾಳ ಇದರಿಂದ ಇದನ್ನು ಕಠಿಣವಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಇವರೆಲ್ಲರನ್ನು ಪತ್ತೆ ಹಚ್ಚುವಂಥ ಕೆಲಸ
ಬಾರ್ಡರ್ ಜಿಲ್ಲೆಗಳೇ ಟಾರ್ಗೆಟ್ ಇದೆ.
ಎಲ್ಲ ಕಡೆನೂ ಆಗ್ತಾ ಇದೆ.
ಸರ್, ಈಗ ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ವಿಜಯಪುರದಲ್ಲಿ ಸ್ಥಾಪನೆ ಆಯಿತು.
ಹಾಂ,
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ.
ಮತ್ತೊಂದು ಉಷ್ಣ ವಿದ್ಯುತ್ ಸ್ಥಾವರ ಮಾಡ್ತಾ ಇದ್ದಾರೆ ಅಂತೇಳಿ ಮನೋರು ಹನ್ನೆರಡು ನೂರು.
ಮಣೂ ಮಣೂರಿನಲ್ಲಿ ವಿದ್ಯುತ್ ಅಣು ವಿದ್ಯುತ್ ಸ್ಥಾವರ ಅಂತ ಇದು ಮಾಡ್ತಾರೆ.
ನೋಡಿ, ಅದು ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಭಾಳ ದಿವಸ ಕೇಳ್ಕೊಂತ ಇದ್ದೀವಿ.
ನಮಸ್ಕಾರ.
ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ, ಚರ್ಚಿಸಿ.
ಸರ್ ಸರ್.